ಕರ್ತನ ಪರಿಶುದ್ಧವಾದ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಕರ್ತನ ಅನುದಿನದ ವಾಕ್ಯವು. ಯೇಸು 10 ಮಂದಿ ಕುಷ್ಠರೋಗಿಗಳನ್ನು ವಾಸಿ ಮಾಡಿದ್ದು. ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯದ 11ನೇ ವಚನದಿಂದ 19ನೇ ವಚನದವರೆಗೂ ನಾವು ದೇವರ ವಾಕ್ಯವನ್ನು ಈ ದಿನವು ಧ್ಯಾನಿಸಿಕೊಳ್ಳೋಣ. ಆತನು ಯೆರೂಸಲೇಮಿಗೆ ಪ್ರಯಾಣ ಮಾಡುವಾಗ ಸಮಾರ್ಯ ಗಲಿಲಾಯ ಸೀಮೆಗಳ ನಡುವೆ ಹಾದು ಹೋದನು. ಒಂದು ಹಳ್ಳಿಗೆ ಬಂದಾಗ 10 ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು, "ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು" ಎಂದು ಕೂಗಿದರು. ಆತನು ಅವರನ್ನು ನೋಡಿ, "ನೀವು ಹೋಗಿ ಯಾಜಕರಿಗೆ ಮೈಯನ್ನು ತೋರಿಸಿಕೊಳ್ಳಿರಿ" ಎಂದು ಹೇಳಿದನು. ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು. ಅವರಲ್ಲಿ ಒಬ್ಬನು ಮಾತ್ರ ತನಗೆ ಗುಣವಾದದ್ದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದನು. ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು. ಅವನು ಸಮಾರ್ಯದವನು. ಯೇಸು ಇದನ್ನು ನೋಡಿ, 10 ಮಂದಿ ಶುದ್ಧರಾದರಲ್ಲವೇ? ಮಿಕ್ಕ 9 ಮಂದಿ ಎಲ್ಲಿ? ದೇವರನ್ನು ಸ್ತುತಿಸುವುದಕ್ಕೆ ಈ ಅನ್ಯ ದೇಶದವನೇ ಹೊರತು ಇನ್ಯಾರೂ ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿ ಅವನಿಗೆ, "ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿದೆ" ಎಂದು ಹೇಳಿದನು. ಕರ್ತನಿಗೆ ಸ್ತೋತ್ರವಾಗಲಿ. ಇಲ್ಲಿ ಆ 10 ಮಂದಿ ಕುಷ್ಠರೋಗಿಗಳು ಆತನನ್ನು ಎದುರುಗೊಂಡರು. ಅವರು ತಮ್ಮ ಸ್ವರವೆತ್ತಿ, "ಯೇಸುವೇ, ಒಡೆಯನೇ, ನಮ್ಮ ಮೇಲೆ ಕರುಣೆಯಿಡು" ಎಂದು ಕೂಗಿದರು. ಆತನು ಅವರ ನಂಬಿಕೆಗೆ ಪ್ರತಿಫಲವಾಗಿ ಅವರಿಗೆ ಗುಣಪಡಿಸುವುದನ್ನು ನಾವು ನೋಡುತ್ತೇವೆ. ಅವರ ಕೂಗು ಯೇಸಯ್ಯನ ಕಿವಿಗೆ ಮುಟ್ಟಿತು. ಯೇಸು ಕರ್ತನು ಅವರಿಗಾಗಿ ಮನಮರಗಿ ಅವರ ರೋಗವನ್ನು ಸೌಖ್ಯ ಮಾಡಿದನು. ಯಾಕೆ ಅಂದರೆ ಗುಣ ಹೊಂದಲು ಅವರೆಲ್ಲರಿಗೂ ತಕ್ಕ ವಿಶ್ವಾಸವಿತ್ತು. ಆದರೆ ಒಬ್ಬನು ಮಾತ್ರವೇ ಕರ್ತನ ಬಳಿಯಲ್ಲಿ ಹಿಂತಿರುಗಿ ಬಂದನು. ಇವನು ಯಹೂದ್ಯರ ಸಮಾಜದಿಂದ ತಿರಸ್ಕರಿಸಲ್ಪಟ್ಟವನು, ಸಮಾರ್ಯದವನೆಂಬುದು ಕುತೂಹಲಕರ ಸಂಗತಿ. ಅವನು ಅಡ್ಡಬಿದ್ದು ಆತನನ್ನು ಕೊಂಡಾಡಿದನು. ಇದುವೇ ಆರಾಧನೆಯ ವಿಧಾನವಾಗಿದೆ ಮತ್ತು ಯೇಸುವಿನ ಪಾದಗಳೇ ನಿಜವಾದ ಆರಾಧನೆಯ ಸ್ಥಳವಾಗಿದೆ. ಶುದ್ಧವಾದ ಮಿಕ್ಕ 9 ಮಂದಿ ಎಲ್ಲಿ ಎಂದು ಯೇಸು ಕರ್ತನು ಪ್ರಶ್ನಿಸಿದನು. ಅವರ್ಯಾರೂ ಕರ್ತನನ್ನು ಸ್ತುತಿಸಿ ಆತನನ್ನು ಮಹಿಮೆಪಡಿಸಲು ಬರಲೇ ಇಲ್ಲ. ಈ ಕುಷ್ಠರೋಗಿಗಳ ಜೀವನದಲ್ಲಿ ಇಂಥ ಒಳ್ಳೆಯ ದಿನಗಳು ಬರುತ್ತಾವೆಂಬುದಾಗಿ ಅಂದುಕೊಂಡಿರಲಿಲ್ಲ. ಯಾಕೆಂದರೆ ಇದೊಂದು ಭಯಂಕರವಾಗಿರುವಂಥ ರೋಗ. ಆಗಿನ ಕಾಲದಲ್ಲಿ ಕುಷ್ಠರೋಗಿಗಳು ಊರಿನ ಆಚೆ ಇರಬೇಕಾಗಿತ್ತು. ಯಾಕೆಂದರೆ ಅದೊಂದು ಭಯಂಕರವಾಗಿರುವಂಥ ರೋಗ. ಆ ರೋಗದ ನಿಮಿತ್ತವಾಗಿ ಅವರು ಹೊರಗಡೆ ಇರುವಂಥ ಒಂದು ಕಾರ್ಯವಾಗಿರುತ್ತದೆ. ಯೇಸು ಕರುಣೆಯ ಶಿಖರನಾಗಿ, ಬೆಳಕಿನ ರಾಜನಾಗಿ ಅವರ ಜೀವನದಲ್ಲಿ ಬಂದನು. ಎಷ್ಟೋ ವರ್ಷಗಳಿಂದ ಬಾಧೆ ಪಡುತ್ತಿರುವ ಇವರ ಜೀವನದಲ್ಲಿ ಯೇಸು ಕರುಣೆಯುಳ್ಳ ವೈದ್ಯನಾಗಿ ಬಂದು ಸೌಖ್ಯಪಡಿಸಿದನು. ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಬಂಧು ಬಾಂಧವರಿಂದ ದೂರವಾದ ಇವರ ಜೀವನದಲ್ಲಿ ಯೇಸು ಕರ್ತನು ಒಂದು ನೂತನವಾದ ಹೊಸ ಕಾರ್ಯವನ್ನು ಮಾಡಿದನು. ದೇವರ ವಚನವು ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿಯಾಗುವನು. ಈ ಕುಷ್ಠರೋಗಿಗಳ ಜೀವನದಲ್ಲಿ ಹೊಸ ಸಂತೋಷ, ಉಲ್ಲಾಸ, ಒಂದು ಹೊಸ ಬದುಕನ್ನು ಯೇಸಯ್ಯ ತಂದನು. ಮತ್ತೆ ತಮ್ಮ ಕುಟುಂಬದವರ ಸಂಗಡ ಬದುಕಿ ಬಾಳುವಂಥ ಕೃಪೆಯು, ದಯೆಯು, ಅನುಗ್ರಹವು ಸಿಕ್ಕಿತು. ಪ್ರಿಯನೇ, ಈ ಕುಷ್ಠರೋಗಿಗಳು ಬಾಧಿಸಲ್ಪಟ್ಟ ಹಾಗೆ ಒಂದು ವೇಳೆ ನೀನು ಇಂಥ ಬಾಧೆಗಳಲ್ಲಿ ಒಳಗಾಗಿದ್ದರೆ ಈಗಲೇ ಯೇಸು ಕರ್ತನನ್ನು ಕೂಗುವುದಾದರೆ ಆತನು ನಿನ್ನನ್ನು ಪ್ರೀತಿಸಿ ಸೌಖ್ಯ ಮಾಡಲು, ನಿನ್ನ ಜೀವಿತವನ್ನು ಸಂಪೂರ್ಣವಾಗಿ ಆತನು ಬಿಡುಗಡೆ ಕೊಡಲು ಶಕ್ತನಾಗಿದ್ದಾನೆ. ಅವರು ಯೇಸು ಕರ್ತನನ್ನು ಕೂಗಿದರು. ಅವರ ಕೂಗು ಹೇಗಿತ್ತೆಂದರೆ ಬಹಳ ಒಂದು ನೋವಿನಿಂದ ತುಂಬಿರುವಂಥ ಕೂಗಿತ್ತು. ಆ ಕೂಗಿಗೆ ಯೇಸಯ್ಯ ಮನಮರಗಿದನು. ಸತ್ಯವೇದದಲ್ಲಿ ಮತ್ತೊಂದು ಭಾಗದಲ್ಲಿ ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯದ 2-3 ವಚನಗಳಲ್ಲಿ ನಾವು ನೋಡುತ್ತೇವೆ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನಿಗೆ ಅಡ್ಡಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಅಂದನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯರನ್ನು ಬಹಳವಾಗಿ ಪ್ರೀತಿಸಿದನು. ಯೇಸು ಕ್ರಿಸ್ತನು ಯಾವ ರೀತಿಯಲ್ಲಿ ಪ್ರೀತಿಸಿದನು ಗೊತ್ತಾ? ಆತನು ಸ್ವರ್ಗದ ಸಿಂಹಾಸನವನ್ನು ಕೋಟ್ಯಾನುಕೋಟಿ ಲಕ್ಷಾನುಲಕ್ಷ ದೇವದೂತರ ಮಧ್ಯದಲ್ಲಿ ಆರಾಧನೆಗೆ, ಸ್ತುತಿಗೆ ಮಹಿಮೆ ಹೊಂದುವಂಥ ಆ ದೇವಾದಿ ದೇವನು ಆ ಸಿಂಹಾಸನವನ್ನು ಬಿಟ್ಟು ಭೂಮಿಗೆ ಇಳಿದು ಬಂದನು. ಯಾರಿಗೋಸ್ಕರ ಅಂದರೆ ಕೆಟ್ಟು ಹೋಗಿರುವಂಥ ಎಲ್ಲ ಮನುಷ್ಯರನ್ನ ಪ್ರೀತಿಸಿ ಆತನು ಧರೆಗೆ ಇಳಿದು ಬಂದನು. ಕರ್ತನ ವಾಕ್ಯವು ಹೇಳುತ್ತದೆ, ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 10ನೇ ವಚನವು, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಕೆಟ್ಟು ಹೋಗಿರುವಂಥದ್ದು ದೇವರಿಂದ ದೂರವಾಗಿರುವಂಥದ್ದು, ನಾಶನಕ್ಕೆ ನಡೆಸುವ ಅಗಲವಾದ ಮಾರ್ಗದಲ್ಲಿ ಸೇರಿರುವುದಾಗಿದೆ. ಕರ್ತನಲ್ಲಿ ಇರುವ ಪ್ರೀತಿಯ ದೇವರ ಮಕ್ಕಳೇ, ಈ 10 ಮಂದಿ ಕುಷ್ಠರೋಗಿಗಳಲ್ಲಿ ಒಬ್ಬನು ಮಾತ್ರವೇ ದೇವರು ಮಾಡಿದ ಉಪಕಾರವನ್ನು ನೆನೆಸಿ ಆತನಿಗೆ ಅಡ್ಡಬಿದ್ದು ಸ್ತೋತ್ರ ಮಾಡುವುದಕ್ಕೆ ಓಡೋಡಿ ಬಂದನು. ಉಪಕಾರವನ್ನು ಎಂದಿಗೂ ಮರೆಯಬಾರದು. ಮೀನಾ ಎನ್ನುವಂಥ ಒಬ್ಬ ಮಗಳು ಕುರುಡಿಯಾಗಿದ್ದಳು. ಕಣ್ಣು ಏನು ಕಾಣುತ್ತಿರಲಿಲ್ಲ. ಆಕೆಯು ತನ್ನನ್ನು ತಾನು ದ್ವೇಷಿಸುತ್ತಿದ್ದಳು. ಆದರೆ ಒಬ್ಬ ಸಹೋದರನು ಆಕೆಯನ್ನು ಪ್ರೀತಿಸುತ್ತಿದ್ದನು ಮತ್ತು ಆಕೆಯ ಸಹಾಯ ಮಾಡಿದನು. ಮೀನಳು ಸಹ ಆತನನ್ನು ಬಹಳವಾಗಿ ಪ್ರೀತಿಸುತ್ತಿದ್ದಳು. ಮೀನಳು ಆತನಿಗೆ, ನನಗೆ ಮರಳಿ ಕಣ್ಣು ದೃಷ್ಟಿ ಬಂದರೆ ನಾನು ಬಹಳ ಸಂತೋಷಪಡುತ್ತಿದ್ದೆನು, ನಿನ್ನನ್ನು ಮದುವೆ ಮಾಡಿಕೊಳ್ಳುತ್ತಿದ್ದೆನು ಎಂದು ಹೇಳಿದಳು. ಅನೇಕ ವರ್ಷಗಳು ಗತಿಸಿದ ನಂತರ ಒಬ್ಬ ಮನುಷ್ಯನು ಮೀನಳಿಗೆ ತನ್ನ ಎರಡೂ ಕಣ್ಣುಗಳನ್ನು ದಾನ ಮಾಡಿದನು. ಈಗ ಮೀನಳು ತನ್ನ ದೃಷ್ಟಿಯನ್ನು ತಿರುಗಿ ಪಡೆದುಕೊಂಡಳು. ಈಗ ಆಕೆಯು ಸಂತೋಷವಾಗಿದ್ದಳು. ಮೀನಾ ತನಗೆ ಸಹಾಯ ಮಾಡಿದ ಸಹೋದರನನ್ನು ನೋಡಿದಳು. ಆತನು ಆಕೆಗೆ, ದೇವರು ನಿನಗೆ ದೃಷ್ಟಿಯನ್ನು ತಿರುಗಿ ಕೊಟ್ಟಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಹೇಳುತ್ತೇನೆ. ಈಗ ನೀನು ವಾಗ್ದಾನ ಮಾಡಿದಂತೆ ನನ್ನನ್ನು ಮದುವೆಯಾಗುತ್ತೀಯೋ ಎಂದು ಕೇಳಿದನು. ಮೀನಾ ಆ ಯೌವನಸ್ಥನನ್ನು ನೋಡಿದಳು. ಆಗ ಮೀನಾ ಒಂದು ಆಘಾತವಾಯಿತು. ಅದಕ್ಕೆ ಕಾರಣವೇನೆಂದರೆ ಅವನು ಕುರುಡನಾಗಿದ್ದನು. ಆಕೆಯು ಅವನನ್ನು ಮದುವೆಯಾಗಲು ತಿರಸ್ಕರಿಸಿದಳು. ಆತನು ಬಹಳ ದುಃಖದಿಂದ ಆ ಸ್ಥಳವನ್ನು ಬಿಟ್ಟು ಬಿಟ್ಟು ಹೊರಟು ಹೋದನು. ಕೆಲವು ದಿನಗಳಾದ ನಂತರ ಆತನು ಆಕೆಗೆ ಒಂದು ಪತ್ರವನ್ನು ಬರೆದನು. ಆ ಪತ್ರದಲ್ಲಿ, ಪ್ರೀತಿಪೂರ್ವಕವಾದ ಮೆಚ್ಚಿದವಳೇ, ನಿನ್ನ ಕಣ್ಣುಗಳನ್ನು ಚೆನ್ನಾಗಿ ಕಾಪಾಡಿಕೋ. ಮಾನವನ ಸ್ಥಿತಿಗತಿಗಳು ಬದಲಾದಾಗ ಅವನ ಯೋಚನೆಗಳು ಬದಲಾಗುತ್ತದೆ. ಕರ್ತನನ್ನು ಪ್ರೀತಿಸುವ ದೇವರ ಮಕ್ಕಳೇ, ಇಲ್ಲಿ ಈ ಒಂದು ಯೌವನಸ್ಥರ ಜೀವಿತವನ್ನು ನಾವು ನೋಡಿದ್ದ ಹಾಗೆ ಕೆಲವೇ ಕೆಲವು ಜನರು ತಮ್ಮ ಹಿಂದಿನ ಜೀವಿತವನ್ನು ಹಿಂತಿರುಗಿ ನೋಡಿ ದೇವರನ್ನು, ದೇವರ ಒಳ್ಳೆತನವನ್ನು ನೆನೆಸುತ್ತಾರೆ ಮತ್ತು ವಂದಿಸುತ್ತಾರೆ. ಕರ್ತನಿಗೆ ಸ್ತೋತ್ರವಾಗಲಿ. 10 ಮಂದಿ ಕುಷ್ಠರೋಗಿಗಳಲ್ಲಿ 9 ಮಂದಿ ಬರಲೇ ಇಲ್ಲ. ಆದರೆ ಒಬ್ಬನು ಮಾತ್ರವೇ ದೇವರಿಗೆ ವಂದಿಸಿದನು. ಕರ್ತನಲ್ಲಿ ಇರುವ ದೇವರ ಮಕ್ಕಳೇ, ಉಪಕಾರವನ್ನು ಮರೆಯುವನು ದೇವರ ಮಹಿಮೆಯನ್ನು ಕಳೆದುಕೊಳ್ಳುತ್ತಾನೆ. ಉಪಕಾರವನ್ನು ಮರೆತು ಹೋದ ಇಸ್ಕರಿಯೋತ್ ಯೂದನು ತನ್ನನ್ನು ತಾನೇ ನಾಶ ಮಾಡಿಕೊಂಡನು. ದೇವರಿಂದ ಆದದ್ದು ಅಲ್ಲ, ತನ್ನ ಆಲೋಚನೆಯ ಮೇರೆಗೆ, ತನ್ನ ಆಸೆ ಆಕಾಂಕ್ಷೆಗಳ ಮೇಲೆ ತಾನು ಆಸೆಪಟ್ಟು ತನ್ನ ಒಳ್ಳೆಯ ಜೀವಿತವನ್ನು ತಾನೇ ನಾಶಪಡಿಸಿಕೊಂಡನು. ನಾವು ಕರ್ತನಿಗೆ ಒಳ್ಳೆಯದನ್ನು ಮಾಡುತ್ತೇವೋ ಇಲ್ಲವೋ, ಆದರೆ ನಮ್ಮ ಕರ್ತನು ಯಾವಾಗಲೂ ನಮಗಾಗಿ ಒಳ್ಳೆಯದನ್ನೇ ಮಾಡುತ್ತಾನೆ. ಅಷ್ಟು ಮಾತ್ರವಲ್ಲದೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುವ ದೇವರಾಗಿದ್ದಾನೆ. ಹಾಗಾದರೆ ಒಳ್ಳೆಯದನ್ನೇ ಮಾಡೋಣ, ಆತನ ಉಪಕಾರವನ್ನು ವಂದಿಸೋಣ, ಆತನಿಗೆ ಸದಾ ಕೃತಜ್ಞತರಾಗಿ ಜೀವಿಸೋಣ. ಕರ್ತನು ನಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆತನ ಪ್ರಕಾಶವು ನಮ್ಮೆಲ್ಲರಲ್ಲಿ ಹೊಳೆಯಲಿ. ಆಮೇನ್.